ಪರಮಪೂಜ್ಯ ಪ್ರಾತಸ್ಮರಣೀಯ ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ತಂದೆಯ ಪವಿತ್ರ ಡಿದಾವರಿಗಳಲ್ಲಿ ಅನಂತ ಕೋಟಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಮನುಷ್ಯ ಜನ್ಮವನ್ನು ಸಾರ್ಥಕಗೊಳಿಸಿಕೊಳ್ಳಬೇಕೆಂಬ ಸದುದ್ದೇಶದಿಂದ ಆಗಮಿಸಿರುವ ಎನ್ನ ಆತ್ಮೀಯ ಶರಣು ತಂದೆ ತಾಯಿಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಮಹಾತ್ಮರು ಯಾವುದೇ ಒಂದು ತತ್ವದ ಚಿಂತನೆಯನ್ನು ನಮ್ಮೆಲ್ಲರ ಅಂತಃಕರಣಕ್ಕೆ ಮುಟ್ಟುವಂಗ ಉಪದೇಶ ಮಾಡಬೇಕಾದ್ರ ನಮಗೆ ತಿಳಿತದೋ ಇಲ್ಲೋ ಅಂತ ಬಹಳ ವಿಚಾರ ಮಾಡಿ ಅನುಭವಕ್ಕೆ ಬರ್ತಕ್ಕಂಥ ಉದಾಹರಣೆಗಳನ್ನು ನೀಡ್ತಾ ನಮ್ಮನ್ನು ಪರಮಾತ್ಮನ ಕಡೆ ಕರ್ಕೊಂಡು ಹೋಗಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಮಹಾತ್ಮರ ಮಾತುಗಳನ್ನು ಕೇಳ್ತಾ ಕೇಳ್ತಾ ಹೋದಂಗ ಮನುಷ್ಯನಲ್ಲಿರ್ತಕ್ಕಂಥ ಸಮಸ್ತ ದುರ್ಗುಣಗಳು, ಜನ್ಮ ಜನ್ಮಾಂತರದ ಪಾಪಗಳು ನಾಶ ಆಗ್ತವು, ಸದ್ಬುದ್ಧಿ ಅವನೊಳಗ ಜಾಗೃತ ಆಗ್ತದ. ಇಲ್ಲ ಅಂದ್ರ ಅವನಿಗೆ ಯಾರ ಮಾತನ್ನು ಕೂಡ ಚಲೋ ಅನಿಸಂಗಿಲ್ಲ. ರಾವಣ ಯಾವಾಗ ಸೀತೆಯನ್ನು ಹರಣ ಮಾಡಿದ್ದ, ಅವಾಗ ಸ್ವತಃ ತಾಯಿಯಾಗಿರ್ತಕ್ಕಂಥ ಕೈಕಸಿ ಬಂದು ಹೇಳಿದ್ಲಂತ, ರಾವಣ ನೀ ಮಾಡ್ತಕ್ಕಂಥದ್ದು ತಪ್ಪು, ನೀನು ದೇವತೆಗಳನ್ನು ಗೆದ್ದೆ ಅಂತಕ್ಕಂಥ ದರ್ಪ ನಿನಗ, ನಾನು ಪರಮಾತ್ಮನಿಂದ ಆತ್ಮಲಿಂಗವನ್ನು ತಂದಿರತಕ್ಕಂಥ ಮಹಾನ್ ಭಕ್ತ ಇದ್ದೀನಿ ಅಂತಕ್ಕಂಥ ಅಹಂಕಾರ ನಿನಗೆ. ಆದ್ರ ಆ ಯಾವ ಸೀತೆಯನ್ನ ನೀ ಪಟ್ಟದ ರಶೆಯನ್ನಾಗಿ ಮಾಡಬೇಕಂತ ತಂದಿಟ್ಟುಕೊಂಡಿದೆಯಲ್ಲ, ಆಕೆ ಸಾಮಾನ್ಯವಾಗಿರ್ತಕ್ಕಂಥ ಸ್ತ್ರೀ ಅಲ್ಲೋ, ಆಕೆ ಸ್ವತಃ ಭಗವತಿ ಅದಳ. ಆಕೆಯನ್ನ ವಾಪಸ್ ಒಯ್ದು ಶ್ರೀರಾಮನಿಗೆ ಒಪ್ಪಿಸಿ ಬಾ, ಕ್ಷಮವನ್ನ ಯಾಚನೆ ಮಾಡಿ ಬಾ ಅಂತ ತಾಯಿ ಹೇಳಿದ್ಲು. ಆದರೂ ಕೂಡ ಅವನಿಗೆ ಏನಾಗ್ಲಿಲ್ರಿ, ತಾಯಿ ಮಾತು ತಿರಸ್ಕಾರ ಮಾಡಿದ. ಸ್ವತಃ ತಂದಿನೇ ಬಂದು ಹೇಳಿದ, ನೋಡಪ್ಪ ನೀ ಹೋಗ್ತಕ್ಕಂಥ ಮಾರ್ಗ ಸರಿ ಇಲ್ಲ, ಇದು ಒಳ್ಳೇದಲ್ಲ, ವಾಪಸ್ ಕಳಿಸಿಬಿಡು ಸೀತೆಯನ್ನ ಅಂತ ಹೇಳಿದ. ಅವನು ಮಾತು ಕೇಳಲಿಲ್ಲ. ಕೊನೆಗೆ ಶುಕ್ರಾಚಾರ್ಯ ಗುರುಗಳು ಬಂದು ಹೇಳಿದ್ರಂತ, ರಾವಣ ಇದು ನೀನು ಮಾಡ್ತಕ್ಕಂಥ ಕೆಲಸ ಅಲ್ಲಪ್ಪ, ನೀನು ತ್ರಿಲೋಕ ವಿಜೇತನಾಗಿದಿ, ಆ ವಿಜಯಶ್ರೀ ಸದಾ ನಿನ್ನೊಳಗೆ ಇರಬೇಕಾಗಿತ್ತಂದ್ರ ಈ ಸೀತೆಯನ್ನ ವಾಪಸ್ ಕಳಿಸಿ ಬಾ ಅಂತ ಗುರುಗಳು ಹೇಳಿದ್ರು. ಗುರುಗಳ ಮಾತನ್ನ ತಿರಸ್ಕಾರ ಮಾಡಿದ, ಎಲ್ಲರ ಮಾತು ತಿರಸ್ಕಾರ ಮಾಡಿದ. ಎಲ್ಲರ ಮಾತು ತಿರಸ್ಕಾರ ಮಾಡಿ ಮುಂದ ರಾಮ ಏನು ಮಾಡಿದ, ಯುದ್ಧವನ್ನ ಹನುಮಂತ ಮೊದಲಾಗಿರ್ತಕ್ಕಂಥ ವಾನರ ವೃಕ್ಷ ಸೈನ್ಯದೊಂದಿಗೆ ಬಂದು ಲಂಕೆಗೆ ಸೇತುವೆಯನ್ನು ಕಟ್ಟಿ ಯಾವಾಗ ಯುದ್ಧವನ್ನ ಮಾಡಿದ, ಸಮಸ್ತ ಸೈನ್ಯಗಳು ಸತ್ರು, ಎಲ್ಲ ಮಕ್ಕಳು ಸತ್ರು. ಎಲ್ಲರೂ ಹೋದ ಬಳಿಕ ಕೊನೆಗೆ ಉಳಿದವರು ಯಾರು ಅಂತ ಕೇಳಿದ್ರ ರಾವಣ, ಇಂದ್ರಜಿತ, ಕುಂಭಕರ್ಣ, ಇವರು ಮೂರು ಮಂದಿ ಉಳಿದಿದ್ರು. ಅವಾಗ ರಾಜಕುಮಾರನ ಕಳಿಸಬಾರ್ದಂತ ಕುಂಭಕರ್ಣನನ್ನ ಎಚ್ಚರ ಮಾಡಿದ. ಎಚ್ಚರ ಮಾಡಿದ. ಹಿಂಗ ನಮ್ಮ ರಾಜ್ಯಕ್ಕೆ ಸಂಕಟ ಬಂದದ, ನೀನು ಯುದ್ಧವನ್ನ ಮಾಡಬೇಕು ಅಂತ ಹೇಳಿದಾಗ ಯಾರ ಜೊತೆಗೆ ಯುದ್ಧ ಮಾಡಲಿ ಅಂತ ಕೇಳಿದ್ನಂತ ಕುಂಭಕರ್ಣ. ಹಿಂಗ ಸೀತೆಯನ್ನ ನಾ ತಂದಿಟ್ಟುಕೊಂಡೀನಿ, ರಾಮ ಎಲ್ಲ ಮಕ್ಕಳನ್ನ ಕೊಂದ, ಸೈನ್ಯವನ್ನ ಕೊಂದ, ಅದಕ್ಕೆ ನೀ ಒಬ್ಬನೇ ಸಾಕವನ ನಾಶಕ್ಕ ಅಂತ ಹೇಳಿದಾಗ ಕುಂಭಕರ್ಣ ಬಹಳ ಚಂದ ಹೇಳಿದ. ನೋಡಪ್ಪ, ಆಕೆ ಸಾಕ್ಷಾತ್ ಭಗವತಿ ಲಕ್ಷ್ಮಿ ಅದಳ, ಆಕೆಯನ್ನ ವಾಪಸ್ ಕಳಿಸಿಬಿಡು, ಅದು ನಮಗ ಒಳ್ಳೇದಲ್ಲ, ರಾಮ ಸಾಮಾನ್ಯ ಅಲ್ಲ, ವಿಷ್ಣು ಭಗವಂತನ ಅವತಾರದನಂತ ಎಷ್ಟೆಲ್ಲ ಪರಿಪರಿಯಾಗಿ ತಿಳಿಸಿ ಹೇಳಿದ ಕುಂಭಕರ್ಣ. ಅವನ ಮಾತು ಕೇಳಲಿಲ್ಲ. ಅವನು ಕೂಡ ಯುದ್ಧ ಭೂಮಿಗೆ ಕಳಿಸಿಕೊಂಡ. ಯಾವಾಗ ಇಂದ್ರಜಿತ ಹೋದ, ಇಂದ್ರಜಿತನು ಕೂಡ ಲಕ್ಷ್ಮಣನ ಪರಾಕ್ರಮವನ್ನು ತಿಳ್ಕೊಂಡು ಇವನು ಸಾಮಾನ್ಯವಾಗಿರ್ತಕ್ಕಂಥ ಶಕ್ತಿಯಲ್ಲ, ಇದು ಆದಿ ಆದಿಶೇಷನೇ ಅದನ ಅಂತ ತಿಳ್ಕೊಂಡು ತಂದೆಗೆ ಬಂದು ಉಪದೇಶ ಮಾಡಿದ. ಬೇಡ, ಸೀತೆಯ ಮಾ ಕಳಿಸಿಕೊಟ್ಟು ಬಿಡು ರಾವಣನ ಹತ್ರ ಅಂತ ಹೇಳಿದ್ರು ಕೂಡ ಕೇಳಲಿಲ್ಲ. ಎಲ್ಲರ ಮಾತುಗಳನ್ನು ತಿರಸ್ಕಾರ ಮಾಡಿದ ಪರಿಣಾಮ ರಾವಣನು ಕೂಡ ಸಾಯ್ಬೇಕಾಗಿರ್ತಕ್ಕಂಥ ಪ್ರಸಂಗ ಬಂತಲ್ಲ. ಮಹಾತ್ಮರಂತರ ಒಳಗ ಅಹಂಕಾರ, ಅಭಿಮಾನ, ದರ್ಪ ಇವು ಎಲ್ಲ ತುಂಬಿಕೊಂಡಿರ್ತಕ್ಕಂಥ ಮನುಷ್ಯನಿಗೆ ಒಳ್ಳೆ ಮಾತುಗಳು ಸಿಹಿ ಅನಸಂಗಿಲ್ಲವು, ಕಹಿ ಅನಸ್ತವು, ಮುಂದೆ ಅವನ ಅವನತಿಗೆ ಕಾರಣ ಆಗ್ತವಂತ ತಿಳ್ಕೊಂಡನೆ. ಇವತ್ತು ದಾಸಿಮಾರ್ಯರು ನಮ್ಮೆಲ್ಲರಿಗೂ ಉಪದೇಶ ಮಾಡ್ತಾ ಇದ್ದಾರ. ಮನುಷ್ಯನಿಗೆ ಅಭಿಮಾನ ಸ್ವಭಾವತ ಗುಣ ಅದದು. ಅದನ್ನು ನಾವೇನು ಬಾ ಅಂತ ಕರೆದಿಲ್ಲ ಕರೆ, ಜನ್ಮ ಜನ್ಮಾಂತರದಲ್ಲಿ ಮಾಡಿರ್ತಕ್ಕಂಥ ಪಾಪ ಸಂಸ್ಕಾರಗಳು, ವಾಸನೆಗಳು ಏನು ಮಾಡ್ತಾವಂದ್ರ ಈ ಜನ್ಮದಲ್ಲಿನೂ ಕೂಡ ಆ ಒಳಗ ಅಹಂಕಾರದಿಂದ ತುಂಬಿಕೊಂಡಿರ್ತಕ್ಕಂಥ ಜೀವನಿಗೆ ಶಾಂತಿ ನೆಮ್ಮದಿಗಳಿಂದ ದೂರ ಮಾಡಿದವು. ಅದಕ್ಕೆ ಪರಮಾತ್ಮನನ್ನ ಅರಿಲಿಕ್ಕೆ ಬಂದಿರತಕ್ಕಂಥ ಈ ಶರೀರದ ಇದರೊಳಗ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡೇ ಹೋಗ್ಬೇಕೇ ವಿನಃ ನಾವು ದುಷ್ಟ ಗುಣಗಳನ್ನು ತುಂಬಿಕೊಂಡು ಸತ್ತು ಹೋಗಬಾರ್ದಂತ ತಿಳ್ಕೊಂಡನೆ ಮಹಾತ್ಮರ ಮಾತುಗಳಿಗೆ ನೀನು ಬೆಲೆ ಕೊಡಪ್ಪ. ಯಾರಾದರೂ ತಿಳುವಳಿಕೆ ಉಳ್ಳವರು, ಜ್ಞಾನವಂತರು, ನಮಗಿಂತ ಹಿರಿಯರು ಎರಡು ಒಳ್ಳೆ ಮಾತುಗಳನ್ನು ಹೇಳ್ತಿದ್ರಂದ್ರ ಆ ಮಾತುಗಳನ್ನು ಕೇಳಬೇಕಂತ. ಅದಕ್ಕೆ ಬಾಲಾದಪಿ ಶುಕಾದಪಿ ನಮ್ಮ ಶಾಸ್ತ್ರ ಹೇಳ್ತದ, ಒಂದು ಸಣ್ಣ ಮಗುನು ಕೂಡ ನಿನಗೆ ಒಳ್ಳೆ ಮಾತು ಹೇಳ್ತಿತ್ತಂದ್ರೆ ಕೇಳಂತ. ನೀವು ಕೇಳಿರೇನು? ಯಾವರ ಹುಡುಗರು ಹೇಳ್ತಿರ್ತಾವ, ಏನಾರ ಮಾತಾಡುವಾಗ ಅಡ್ಡಡ್ಡ ಬರ್ತಾವ, ಏನಾಯ್ತು ಏನಾಯ್ತು ಅಂತ ಕೇಳ್ತಾವ. ನೀವೇನಂತೀರಿ? ನಮಗ ತಿಳಿವಲ್ತ ದೊಡ್ಡವ್ರಿಗೆ, ನಿನಗೇನು ತಿಳಿತೆ, ಸುಮ್ ಕೊಡು, ತಲೆ ಬಡಿತೀರಿಲ್ಲ ಅವಕ್ಕೆ. ಒಳ್ಳೇದೇ ಹೇಳ್ತಿರ್ತಾವ ಅವು ಮಕ್ಕಳು. ಮಕ್ಕಳಿಗೆ ದೊಡ್ಡವ್ರಕ್ಕಿಂತ ಬುದ್ಧಿಶಕ್ತಿ ಹೆಚ್ಚಿರ್ತದ, ಆದ್ರೆ ನಮಗೆ ಅದ್ರ ಜ್ಞಾನ ಇರಂಗಿಲ್ಲ. ಯಾವುದೋ ಊರಾಗ ಗಂಡ ಹೆಂಡತಿ ಇದ್ರಂತ, ಮೂರು ಮಕ್ಕಳು ಗಂಡ ಹೆಣ್ಮಕ್ಳೇ ಹುಟ್ಟಿದ್ರು. ಆ ನಂತರ ಒಬ್ಬ ಸಣ್ಣ ಗಂಡು ಮಗು ಹುಟ್ಟಿತ್ತು. ಕೊನೆಗೆ ನಾಲ್ಕು ಮಕ್ಕಳ ಜೊತೆ ಸಂಸಾರ ಮಾಡ್ತಿದ್ರು. ಅವಾಗ ತಾಯಿ ಆಸೆ ಏನು ಅಂದ್ರ ಹೆಣ್ಮಕ್ಳನ್ನ ಚಲೋ ಮನೆಗೆ ಕೊಡ್ಬೇಕು. ನಿಮ್ದು ಆಸೆ ಇರ್ತದಿಲ್ರಿ, ಗಂಡ್ಮಕ್ಳು ಹೆಂಗೆ ಯಾಕೆ ಆಗವಲ್ರಕ್ಕ ಅವ್ರು, ಯಾಕೆ ಆಸ್ತಿನೇ ಅವ್ರಿಗೆ ಇಟ್ಟಿರ್ತೀರಲ್ಲ. ಅದಕ್ಕೆ ಹೆಣ್ಮಕ್ಳಿಗೆ ಚಲೋ ಆಗಬೇಕಂತ ತಿಳ್ಕೊಂಡು ಆ ತಾಯಿ ವಿಚಾರ ಮಾಡ್ತಿದ್ಲು. ಅವರು ಇಬ್ಬರು ಹೆಣ್ಮಕ್ಳನ್ನ ಆಸ್ತಿ ಹೊಲ ಮನೆ ಇದ್ದವ್ರಿಗೆ ಕೊಟ್ಲು. ಇನ್ನು ಸಣ್ಣಕ್ಕೆ ಒಬ್ಬಾಕಿ ಹುಡುಗಿ ಇದ್ಲಲ್ಲ, ಆಕೆ ವಿಚಾರ ಮಾಡ್ತಿದ್ಲು, ಇಬ್ಬರನ್ನೂ ಒಕ್ಕಲ್ತನದ ಮನೆಗೆ ಕೊಟ್ಬಿಟ್ಟೆ, ಸಣ್ಣ ಮಗಳನ್ನ ನೌಕರಿದಾರನಿಗೆ ಕೊಡಬೇಕು ಅಂತ ವಿಚಾರ ಮಾಡಿದ್ಲಂತ. ಸಣ್ಣವನಿಗೆ ನೌಕರಿ ಇದ್ದವ್ರಿಗೆ ಕೊಡಬೇಕಂತ ತಿಳ್ಕೊಂಡು ವಿಚಾರ ಮಾಡಿ ಬಹಳ ದಿನ ಅಲ್ಲಿ ಇಲ್ಲಿ ನೋಡಿ ಒಂದು ಯೋಗ್ಯವಾಗಿರ್ತಕ್ಕಂಥ ವರನನ್ನ ಹುಡುಕಿ ಅದ್ಧೂರಿಯಾಗಿ ಮದುವೆ ಮಾಡಿಕೊಟ್ಲು. ಮಗಳು ಗಂಡನ ಮನೆಗೆ ನಡಿಯಕ್ಕೆ ಹೋಗಿದ್ಲು. ಹಬ್ಬಕ್ಕ ಮಗಳು ಬರ್ತಾಳ ಅಂತ ತಿಳ್ಕೊಂಡು ಪತ್ರ ಬರೆದಿದ್ಲು. ಮಗಳು ಕರ್ಕೊಂಡು ಬರ್ರಿ ಅಳಿಯ ಅಂತ ಕರ್ ಹೇಳಿದ್ಲು. ಹೊಸ್ದಾಗಿ ಅಳಿಯ ಬಂದು ಹೋಗಿದ್ದಿಲ್ಲ, ಕರ್ಕೊಂಡು ಬರ್ರಿ ಅಂತ ಪತ್ರ ಬರೆದಿದ್ಲಂತ. ಅವಾಗ ಪತ್ರ ಹೋಗಿ ಮುಟ್ಟಿತು. ನೋಡಿದ್ರು ಮನೆ ಕೆಲಸ ಭಾಳದವು, ಸೊಸಿನ ಕಳಿಸ್ಬಾರ್ದು, ಅಳಿಯ ನಮ್ಮ ಮಗನೇ ಹೋಗಿಲ್ಲ, ಮಗನೇ ಹೋಗಿ ಸಮಾಚಾರ ತಿಳಿಸಿ ಬರಲಿ ಅಂತ ತಿಳ್ಕೊಂಡು ಅವ್ರ ತಂದೆ ತಾಯಿ ಏನು ಮಾಡಿದ್ರಂದ್ರೆ ಅಳಿಯಾಗ ರೆಡಿ ಮಾಡಿದ್ರು. ನೋಡಪ್ಪ, ನೀವು ಹೋಗೇ ಇಲ್ಲ ಮಾವನ ಮನೆಗೆ, ನೀನೇ ಹೋಗಿ ಬಾ, ನಮ್ಮ ಮಗಳು ಇಲ್ಲೇ ಇರುವಲ್ಲ ಅಕ್ಕ ಅಂತ ಹೇಳಿದ್ರಂತ. ಅಂದ ಬಳಿಕ ಅವನು ಪತ್ರ ಬರದ, ಮಗಳು ಬರಂಗಿಲ್ಲ ನಾನೇ ಬರ್ತೀನಿ ಅಂತ. ಇದು ಸುದ್ದಿ ಗೊತ್ತಾಯ್ತಲ್ರಿ ಅತ್ತಿಗೆ, ಭಾಳ ಖುಷಿ ಆತಕ್ಕಿಗೆ. ಮಗಳು ಬರ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಅಳಿಯಾರ ಬರ್ತಾನಲ್ಲ, ಅದಿಲ್ರಿ. ಮಕ್ಕಳಕ್ಕಿಂತ ಅಳಿಯಗಳ ಮೇಲೆ ಹೆಚ್ಚಿಗೆ ಪ್ರೀತಿ ಅಂತ ಅತ್ತಿಗಳು. ಯಾಕೋ ಯಾರಿಗೆ ಗೊತ್ತದ, ನಮ್ಮ ಅಪ್ಪರು ಹೇಳ್ತಿರ್ತಾರ, ಅತ್ತಿಗಳಿಯ ಚಂದ ಅಂತ, ಕತ್ತಿ ಕರಿಕಿ ಚಂದ ಅಂತ. ಕತ್ತಿ ನೋಡ್ರಿ ಬರೀ ಕರಿಕಿನೇ ತಿಂತಿರ್ತದ ಅದು. ಅತ್ತಿದೇರು ಏನು ಮಾಡ್ತಾರ, ಅಳಿಯ ಬಂದ ಅಂದ್ರೆ ಕಾಲು ನೆಲದ ಮ್ಯಾಗೆ ನಿಂದ್ರಂಗಿಲ್ಲ, ಅದಿಲ್ರಿ. ಅಷ್ಟು ಖುಷಿ, ಅಷ್ಟು ಪ್ರೀತಿ ಇರ್ತದ. ಅವಾಗ ಆಕಿ ಭಾಳ ಖುಷಿ ಆಯಿತು, ಅಳಿಯಾರ ಬರ್ತಾನಲ್ಲ ಅಂತ. ಬರ್ತಾನಂತ ಗೊತ್ತಾಯ್ತು. ದಿನ ಕಾಯ್ತಿದ್ಲು. ಆ ದಿನ ಅಳಿಯ ಬಂದ, ಬುತ್ತಿ ಕಟ್ಟಿ ಕೊಟ್ಟಿದ್ರು. ಅವ ಕುದುರೆ ಮೇಲೆ ಕುಂತ್ಕೊಂಡು ಬಂದ. ಬಂದ ಬಳಿಕ ಓಣ್ಯಾಗೆಲ್ಲ ತಿರುಗಾಡಿ ಹೇಳಿದ್ಲಂತ ಅಕ್ಕಿ, ಇವತ್ತು ನಮ್ಮ ಸಣ್ಣ ಅಳಿಯ ಬರ್ತಾನ, ಎಲ್ಲರೂ ಮಾತಾಡ್ಸಕ್ಕೆ ಬರ್ಬೇಕು ನೀವಂತ ಗೆಳತಿಯರಿಗೆ ಅವ್ರಿಗೆ ಇವ್ರಿಗೆ ಎಲ್ಲರಿಗೂ ಹೇಳಿ ಬಂದಿದ್ಲ ಆಕಿ. ಎಲ್ಲರಿಗೂ ಹೇಳಿ ಬಂದಿದ್ಲು. ಅಳಿಯ ಬಂದ. ಬಂದ ಬಳಿಕ ಕಾಲಿಗೆ ನೀರು ಕೊಟ್ಟು ಒಳಗೋಗಿ ಕುಂದ್ರಿಸಿದ್ಲು. ಕುಂದ್ರಿಸಿ ಕುಡಿಯಕ್ಕೆ ನೀರು ಗೀರು ಕೊಡ್ಬೇಕಲ್ಲ, ಇದನ್ನು ಜ್ಞಾನ ಇರಂಗಿಲ್ಲ ಭಾಳ ಮಂದಿ. ಓದ್ಲು ಕರಿಯಾಕ ಓಣ್ಯಾನ ಮಂದಿನ, ಬರ್ರಿ ನಮ್ಮ ಅಳಿಯ ಬಂದಾನ ಭೇಟಿ ಮಾಡಿಸ್ತೀನಿ, ಬರ್ರಿ ನಮ್ಮ ಅಳಿಯನ ಪರಿಚಯ ಮಾಡಿಸ್ತೀನಂತ ಕರಿತಿದ್ಲು. ಎಲ್ಲರೂ ಬರೋರು, ಮಾತಾಡ್ಸೋರು, ಏನು ನೌಕರಿ ಮಾಡ್ತೀಯಪ್ಪ, ಹೆಂಗೆ ನಡ್ದದಪ್ಪ ಅಂತ ಕೇಳೋರು. ಎಲ್ಲರೂ ಕೇಳಿ ಕೇಳಿ ಹೋಗ್ತಿದ್ರು. ಈಕೆ ಹಂಗೆ ಓಣಿ ಓಣಿ ತಿರ್ಕೋತ ತಿರ್ಕೋತ ಎಲ್ಲರಿಗೆ ಕರಿಯಾಕತ್ತಿದ್ಲು. ಅವನಿಗೆ ನೀರಡಿಕೆ ಆಗ್ಯಾದ, ಅಲ್ಲಿಂದ ಬಂದಾನ, ಹಸಿವಂದ್ರ ಹಸಿವಾಗ್ಯದ, ಆ ಹಸಿವು ಹೆಂಗೆ ಹಿಂಗಿಸ್ಕೋಬೇಕು ಅವನು? ಹೆಂಗೆ ಮಾಡ್ಲಪ್ಪ, ಅತ್ತಿ ಊಟಕ್ಕೆ ಕೊಡೋದು ಬಿಟ್ಟು ಬರೀ ಮಂದಿ ಪರಿಚಯನೆ ಮಾಡ್ಸಕತ್ತಿದ್ಲು, ಈ ಹಸಿವು ನನಗೆ ತಾಳದಾಗೋಲ್ತಲ್ಲ ಅಂತ ವಿಚಾರ ಮಾಡಿದ. ವಿಚಾರ ಮಾಡಿ ಅವ ಉಂಡಿ ಕಟ್ಟಿ ಕಳಿಸಿದ್ರು ಅವರು ತಮ್ಮ ಮನೆಯವರು, ಅವ್ವ ಅಪ್ಪ ಉಂಡಿ ಮಾಡಿ ಕೊಟ್ಟು ಕಳಿಸಿದ್ರು. ಅವ ಅಂದ, ನಮ್ಮತ್ತೆ ಎಲ್ಲಿ ತಿರ್ಕೋತ ಹೋಗ್ಯದನೋ ಮಂದಿ ಕರೆಯಕ, ಆಕೆ ಬರೋದ್ರಾಗ ಒಂದು ಉಂಡಿಯರ ತಿಂದು ನಾನು ಹಸಿವು ಹಿಂಗಿಸ್ಕೋಬೇಕಂತ ಬಾಯಾಗ ಉಂಡಿ ಇಟ್ಕೊಂಡ ಮಂದಿ ಕರ್ಕೊಂಡು ಬಂದ್ಲ. ಮಂದಿ ಕರ್ಕೊಂಡು ಬಂದು ಮಾತಾಡ್ಸಕತ್ತಿದ್ಲು, ಅವ್ರ ಪರಿಚಯ ಮಾಡಿಸ್ತಿದ್ಲು. ಅವನ್ ಬಾಯಾಗ ಉಂಡಿ ಅದ, ಉಗುಳ್ಬೇಕ ನುಂಗ್ಬೇಕ, ನುಂಗಕ್ಕೂ ಬರಂಗಿಲ್ಲ, ತುತ್ತು ದೊಡ್ಡದದ, ಇನ್ನು ಉಗುಳ್ಬೇಕಂತನ ಅಪಮಾನ, ಹೆಂಗೆ ಮಾಡ್ಲಪ್ಪ ಅಂತ ಮಾತೇ ಆಡುವಲ್ಲ ಮಾತೇ ಆಡುವಲ್ಲ. ಇಷ್ಟೊತ್ತನ ಹೆಣ್ಮಕ್ಳು ಬಂದು ಬಂದು ಮಾತಾಡ್ಸೋದ್ರು ಮಾತಾಡಿದ್ರು. ಈಗ ಯಾಕೆ ನನ್ನ ಅಳಿಯಾಗ ಏನಾಯ್ತು ಏನಾಯ್ತು ಯಾಕ್ರಿ ಯಾಕ್ರಿ ಅಂತ ಮಾತಾಡ್ಸಕತ್ತಿದ್ಲು. ಬರೀ ಆ ಹ್ಞೂ ಆ ಹ್ಞೂ ಅಂತ ಅಷ್ಟೇ ಮಾಡಕತ್ತಿದ. ಗಾಬರಾಸಿದ್ಲು ಹೆಣ್ಮಗಳು. ಅವನಿಗೆ ನುಂಗಾಕು ಬರುವಲ್ತು, ಉಗುಳಾಕು ಬರುವಲ್ತು, ಎಂಥ ಪರಿಸ್ಥಿತಿ ನನಗೆ ತಂದ್ಲ ಮತ್ತಿ ಅಂತ ತಿಳ್ಕೊಂಡು ಅದು ಗಾಬರಾಶಿ ಕುಂತಿತ್ತು. ಎಷ್ಟೊತ್ತು ಕುಂದಿರ್ಬೇಕ್ರಿ, ಹಾಗೆ ಒಬ್ರು ನೋಡೊಬ್ರು ಏನೋ ಆಗ್ಯದ ಬರ್ರಿ ನನ್ನ ಅಳಿಯಾಗ ಮಾತಾಡವಲ್ಲ, ಇಷ್ಟೊತ್ತನ ಮಾತಾಡ್ಯಾನ ಈಗೇ ಮಾತು ಕಟ್ಟಾಗ್ಯಾವ ಬರ್ರಿ ಬರ್ರಿ ಅಂತ ಎಲ್ಲರನ್ನೂ ಕರಿತಿದ್ಲಂತ. ಎಲ್ಲ ಜನ ಸೇರಿದ್ರು, ಏನಾಗ್ಯದ ಏನಾಗ್ಯದ ಅಂದ್ರು. ಏನು ಹೇಳಕ್ಕ ಬರಂಗಿಲ್ಲ, ಬಾಯಿ ಬಂದೇ ಅದ ಒಂದು. ಹೆಂಗೆ ಮಾಡ್ಬೇಕಂತ ತಿಳ್ಕೊಂಡು ಎಲ್ಲರಿಗೆ ಡಾಕ್ಟ್ರ್ ಕರ್ಕೊಂಡು ಬಂದ್ಲು. ಡಾಕ್ಟ್ರಿಗೆ ಸುದ್ದಿ ಹತ್ತಲೇ ಇಲ್ಲ, ಅದು ಡಾಕ್ಟ್ರಿಗೆ ಗೊತ್ತಾಗ್ಲಿಲ್ಲ. ಡಾಕ್ಟ್ರಿಗೆ ಹತ್ತ ಜಡ್ಡಿದ್ರೆ ಗೊತ್ತಾಕೈತಿ, ಅದು ಅಲ್ಲ ಅಲ್ಲಿ ಏನು ಗೊತ್ತಾಗ್ಬೇಕ್ರಿ ಅವನಿಗೆ? ಡಾಕ್ಟ್ರಿಗೆ ಏನೂ ತಿಳಿಲೇ ಇಲ್ಲ. ಹೆಂಗೆ ಮಾಡ್ಬೇಕಪ್ಪ ಇದೇನಾಯ್ತು ಅಂತ ಎಲ್ಲ ಜನ ಸೇರಿದ್ರು. ಸಾಲಿಗೆ ಹೋಗಿತ್ರಿ ಆಕೆ ಮಗ, ಮನೆಗೆ ಬರ್ ಬಂತು. ಮಾಮ ಬಂದಾನಂತ ಸುದ್ದಿ ಕೇಳಿ ಪಾಟಿ ಚೀಲ ಒಗದು ಒಳಗೆ ಬಂದು ನೋಡ್ತದ, ಎಲ್ಲರೂ ಗಾಳಿ ಹಾಕೋತ ಸುತ್ತಮುತ್ತ ಕುಂತಾರ ಅವನಿಗೆ. ಅದಂತೂ ಏನಾಗ್ಯದ ಏನಾಗ್ಯದ ಅಂತ, ಏನಾಗ್ಯದನೋ ನಿಮ್ಮ ಮಾವ ಬಾಯಿನೇ ತೆಗಿವಲ್ಲ ಬಾಯಿನೇ ತೆಗಿವಲ್ಲ ಅಂತ ಹೇಳ್ತಿದ್ರಂತ ಹೇಳ್ತಿದ್ಲು. ಅವಾಗಂದ ನಾ ತಗಸ್ಲೇನು ಅಂತಂತ ಹುಡುಗಂತ, ನಾ ಬಾಯಿ ತಗಸ್ಲೇನ್ ಮಾಮಂದ ಅಂತ ಅದು ಕೇಳ್ತಿತ್ತು. ಈಸ್ ಮಂದಿ ಊರವರೆಲ್ಲ ಸೇರೀವಿ, ಡಾಕ್ಟ್ರ್ ಸಹಿತ ಬಂದು ಹೋಗ್ಯಾರ, ಅಂಥವ್ರಿಗೆ ಆಗಿಲ್ಲ, ನಿನಗೇನಾಗ್ತದ ಸರಿ ಅಂತ ಬೈತಿತ್ತು. ನೋಡ್ರಿ, ಸಣ್ಣ ಹುಡುಗ ನಿನಗೇನು ಬುದ್ಧಿ ಅದ, ಸರಿ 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 ಅಂತ ಬೈತಿದ್ಲು. ಅವಾಗದಂತಿಲ್ಲ ಇಲ್ಲ ನಾ ತೆಗದ್ ಬಾಯಿ ತೆಗಸಿದ್ನಂದ್ರೆ ಏನು ಕೊಡ್ತಿ ಅಂತ ಅಂತಂತದು. ಏನು ಮಾಡ್ತಿ ಬಿಡು, ಮೂರ್ಖನಂಗೆ ಮಾತಾಡ್ತದಿದು, ಸೈಡ್ ಆಗು ಅಂತ ಬೈತಿದ್ಲು ತಾಯಿ. ಅದು ಅಂತೂ ನಾ ಬಾಯಿ ತೆಗಸೇ ತೀರ್ತೀನಿ ಅಂತ ತಿಳ್ಕೊಂಡು ನೆನಪು ಮಾಡ್ಕೋತದು. ಏನು ಮಾಡ್ತಿ, ಸೀದಾ ಮಾವನ ಹತ್ರ ಬಂತು. ಬಂದು ಮೂಗು ಗಟ್ಟಿಯಾಗಿ ಹಿಡಿತದು. ಮೂಗು ಗಟ್ಟಿಯಾಗಿ ಹಿಡ್ಕೋತು ಬಾಯಿ ತೆಗಿತು, ಉಂಡಿ ಹೊರಗೆ ಬಿತ್ರಿ.
ಅವಾಗ ಮಾತಾಡಕತ್ತಿದವ ಆಕೆ ಅಂದ್ಲು, ಅಲ್ಲೂ ಎಷ್ಟು ಮಂದಿ ಸೇರಿ ಈಟ ಮಾತಾಡಿಸ್ಬೇಕಂತ ಅಂದ್ರು ಯಾರಿಗೆ ಆಗಿದ್ದಿಲ್ಲ, ನಿನಗೆ ಹೆಂಗೆ ಗೊತ್ತಾಯ್ತು? ನನಗೆ ಶಾಲೆಗೆ ಹೇಳ್ಯಾರ ಸರ್, ಏನಂತ, ಮೂಗು ಮುಚ್ಚಿದರೆ ಬಾಯಿ ತಾನಾಗಿ ತೆರೆಯುತ್ತದೆ ಅಂತ ಹೇಳ್ಯಾರ, ಅದಕ್ಕೆ ನಾ ಆ ಕೆಲಸ ಮಾಡಿದೆ. ಎಷ್ಟು ಬುದ್ಧಿ ತೀಕ್ಷ್ಣ ಅದ ರೀ. ಸಣ್ಣ ಮಕ್ಕಳಂತ ಅವ್ರ ಮಾತಿಗೆ ತಿರಸ್ಕಾರ ಮಾಡ್ತೀವಿ ಕರೆ ನಾವು, ಆ ಮಾತು ಅವ್ರು ಅವ್ರನ್ನ ಲಕ್ಷ್ಯ ಕೊಟ್ಟು ಒಳ್ಳೇದೇ ಮಾಡ್ತಿದ್ರು ಅಂದ್ರೆ ಎಷ್ಟೇ ಸಣ್ಣವ್ರು ಇರುವಲ್ರಕ್ಕ, ಆದ್ರೆ ಅವರ ತಿಳುವಳಿಕೆ ಅಂತಕ್ಕಂಥದ್ದು ಸಣ್ಣದು ದೊಡ್ಡದಲ್ಲ, ಅದು ದೊಡ್ಡದೇ ಇರ್ತದ. ವಯಸ್ಸು ಸಣ್ಣದಿದ್ರೂ ಜ್ಞಾನ ದೊಡ್ಡದಿರ್ತದಲ್ಲ. ಅದಕ್ಕೆ ಶಾಸ್ತ್ರ ಹೇಳ್ತದ, ಬಾಲಾದಪಿ ಶುಕಾದಪಿ. ಒಂದು ಸಣ್ಣ ಕೂಸು ನಿನಗೆ ಹೇಳ್ತಿತ್ತಂದ್ರೆ ಕೇಳು, ಇಲ್ಲ ಒಂದು ಗಿಳಿನೂ ಕೂಡ ಒಳ್ಳೆ ಮಾತು ಹೇಳ್ತಿತ್ತಂದ್ರೆ ಕೇಳಪ್ಪ, ಆ ಮಾತಿನಿಂದ ನಿನಗೆ ಉದ್ಧಾರ ಆಗುತ್ತದಂತ ಶಾಸ್ತ್ರಗಳು ಹೇಳೋದ್ರಿಂದ ಇಲ್ಲಿ ದಾಶಿಮಾರ್ಯರು ಮೃಡಶರಣರ ನುಡಿ ಗಡಣವೇ ಕಡಿಗೀಲು ಕಾಣ ರಾಮನಾಥ. ಮಹಾತ್ಮರ ಮಾತುಗಳನ್ನು ನಿನ್ನ ಜೀವನದೊಳಗೆ ಅಳವಡಿಸ್ಕೊಂಡು ವಿಚಾರ ಮಾಡು, ಇದು ಸರಿನೋ ತಪ್ಪು ಅಂತಕ್ಕಂಥ ಕಲ್ಪನೆ ನಿನ್ನೊಳಗೆ ಬಂತು ಅಂತ ಕೇಳಿದ್ರೆ ನೀನು ಜೀವನದೊಳಗೆ ಧನ್ಯನಾಗಲಿಕ್ಕೆ ಬರ್ತದ. ಆ ದರ್ಪ ಅಂತಕ್ಕಂಥದ್ದು ಇಳಿದು ಹೋಯ್ತು ಅಂದ್ರೆ ಮುಕ್ತಿ ಅಂತಕ್ಕಂಥ ಅರಮನೆಗೆ ನೀನೇ ಮಾಲೀಕನಾಗುತ್ತಿ ಅನ್ನುವಂಥ ಮಾತನ್ನು ಇವತ್ತು ಉಪದೇಶ ಮಾಡ್ತಾ ಇದ್ದಾರ. ಇದೇ ವಿಷಯವನ್ನು ಪೂಜ್ಯರು ನಮ್ಮೆಲ್ಲರಿಗೂ ತಿಳಿಸ್ತಾರ ಅಂತ ಹೇಳ್ತಾ ನನ್ನೆರಡು ತೊದಲ್ ನುಡಿಗಳನ್ನು ಸದ್ಗುರುನಾಥನ ಅಡಿದಾವರಿಗಳಲ್ಲಿ ಅರ್ಪಿಸ್ತಾ ಇದ್ದೀನಿ. ಹರಿ ಓಂ ತತ್ಸತ್.